ಜೊತೆಗೆ ಧ್ವನಿ ಕೇಳ್ತಾ ಇದ್ರು, ಧ್ವನಿ ಕೊಡ್ತಾ ಇದ್ರು. ಇವಾಗ ಹಂಗಲ್ಲ, ಬಿಜೆಪಿಯವ್ರು ನೀವು ಏನೇ ಮಾಡಿ ಅದಕ್ಕೆ ಉಲ್ಟಾ ಮಾತಾಡದೆ ಅವ್ರಿಗೆ ಒಂದು ಅಭ್ಯಾಸ. ಯಾಕಂದ್ರೆ ಅವ್ರಿಗೆ ಹೊಟ್ಟೆ ಉರಿ, ನಾವು ಅಧಿಕಾರದಲ್ಲಿ ಇರಬೇಕಾಗಿದ್ದು ಅಧಿಕಾರದಲ್ಲಿ ಇಲ್ಲಲ್ಲ, ಹೆಂಗಾರು ಮಾಡಿ ಇವ್ರನ್ನ ಹಾಳು ಮಾಡಬೇಕು ಅಂತ ಹೇಳಿ. ಇವತ್ತು ನಮ್ಮ ಸರ್ಕಾರ ಬಂದಿರೋದು ಸಾಕಷ್ಟು ಒಳ್ಳೊಳ್ಳೆ ಇಂಪಾರ್ಟೆಂಟ್ ಕಾರ್ಯಕ್ರಮನ ಹಾಕೊಂಡು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನೋಡಿ ನಮ್ಮ ಪ್ರಣಾಳಿಕೆಗೆ ಹೋಗಿ ಅಲ್ಲಿ ಕೆಲವು ಹೇಳಿದ್ವಿ ನಾವು, ಯಾರು ಆರ್ಗನೈಸೇಷನ್ಸು, ಯಾವುದೇ ಆರ್ಗನೈಸೇಷನ್ಸ್ ಇರ್ಬೋದು, ಯಾವುದೇ ಸಮಾಜದ ಒಂದು ಒತ್ತನ್ನು ಕೊಡ್ತಕ್ಕಂಥ, ನಾನು ಹೇಳೋದು PFI ಇವನ್ನೆಲ್ಲ ಬ್ಯಾನ್ ಮಾಡಿ, ಅವಾಗ ಒಂದು ದೊಡ್ಡ ಚರ್ಚೆನೇ ಆಗೋಯ್ತು. ಆದರೆ ಜನರು ತೀರ್ಮಾನ ಮಾಡಿದ್ರು, ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಕೊಟ್ಟರೆ ನಾವು ಸುರಕ್ಷಿತವಾಗಿ ಇರ್ತೀವಿ ಅಂತ ಹೇಳಿ. ಇವತ್ತು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಂದರ್ಭದಲ್ಲಿ ಯಾವುದೇ ಇಂಥ ಇನ್ಸಿಡೆಂಟ್ ಆಗಲಿ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದು ಚನ್ನಗಿರಿ ಇನ್ಸಿಡೆಂಟ್ ಇರ್ಬೋದು, ಹಾಸನ್ ಇನ್ಸಿಡೆಂಟ್ ಇರ್ಬೋದು, ಯಾವುದೇ ಇರ್ಬೋದು. ಆದರೆ ಸೆಗ್ರಿಗೇಟ್ ಮಾಡಿ ಅದನ್ನು ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ನಾನಂತೂ ವೈಯಕ್ತಿಕವಾಗಿ ತಗೊಳ್ಳೋದಿಲ್ಲ. ಅದಕ್ಕೆಲ್ಲ ಕಾಲ ಟೈಮ್ ಕೊಡಬೇಕಾಗ್ತದೆ. ಅದನ್ನು ಇನ್ವೆಸ್ಟಿಗೇಷನ್ ಆದಾಗ ಇನ್ವೆಸ್ಟಿಗೇಷನ್ ಏಜೆನ್ಸಿಯವರಿಗೆ ಟೈಮ್ ಕೊಡಬೇಕಾಗ್ತದೆ. ಅವರಿಗೆ ಆ ಫ್ರೀಡಮ್ ಕೊಟ್ಟಾಗ ಮಾಡ್ತಾರೆ. ಸರ್ಕಾರ ಹಸ್ತಕ್ಷೇಪ ಮಾಡ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ.